ಕೆಂಗೇರಿಯಲ್ಲಿ ಒಂಟಿ ಮಹಿಳೆ ಕೊಲೆ ಪ್ರಕರಣ ಸಂಬಂಧ ಆರೋಪಿಯನ್ನ ಅರೆಸ್ಟ್ ಮಾಡಿದ್ದಾರೆ ಕೆಂಗೇರಿ ಪೊಲೀಸರು. ಮನೆ ಓನರ್‌ನನ್ನೇ ಹತ್ಯೆ ಮಾಡಿದ್ದ ಯುವತಿ ಅರೆಸ್ಟ್ ಆಗಿದ್ದಾಳೆ. ಇಪ್ಪತ್ನಾಲ್ಕು ವರ್ಷದ ಮೋನಿಕಾ ಬಂಧಿತ ಆರೋಪಿ. ಕೆಂಗೇರಿಯಲ್ಲಿ ಒಂಟಿ ಮಹಿಳೆಯ ಕೊಲೆ ಆಗಿತ್ತು. ಯಾರು ಕೊಲೆ ಮಾಡಿದ್ದಾರೆ ಅಂತ ಬೆನ್ನತ್ತಿ ಹೋದಾಗ ಸಿಕ್ಕಿದ್ದು ಅದೇ ಮನೆಯಲ್ಲಿ ಬಾಡಿಗೆ ಇದ್ದಂತ ಯುವತಿ ಇಪ್ಪತ್ನಾಲ್ಕು ವರ್ಷದ ಮೋನಿಕಾ. ಯಾಕೆ ಕೊಲೆ ಮಾಡಿದ್ಲು ಅಂತಂದ್ರೆ ರೀಲ್ಸ್ ಮಾಡೋಕೆ ಮೇಕಪ್ ಮಾಡ್ಕೋಬೇಕಲ್ಲ, ಸೊ ಅದಕ್ಕೆ ಆಕೆ ಸಾಲವನ್ನ ಮಾಡ್ಕೊಂಡಿದ್ಲಂತೆ. ಆ ಸಾಲ ತೀರ್ಸೋದಕ್ಕೆ ಹಣ ಇರಲಿಲ್ಲ, ಅದಕ್ಕೋಸ್ಕರ ಓನರ್‌ನನ್ನೇ ಕೊಂದು ಬಿಟ್ಟಿದ್ದಾಳೆ ಮೋನಿಕಾ. ಮೇ ಹತ್ತನೇ ತಾರೀಕು ಕೋನಸಂದ್ರದಲ್ಲಿ ದಿವ್ಯಾ ಕೊಲೆಯಾಗಿತ್ತು. ಪ್ರಿಯಕರನನ್ನ ಗಂಡ ಅಂತ ಹೇಳಿ ಮನೆ ಪಡೆದಿದ್ಲು ಮೋನಿಕಾ. ದಿವ್ಯಾ ಮೈಮೇಲಿದ್ದ ಚಿನ್ನದ ಆಸೆಯಿಂದ ಕೊಲೆ ಮಾಡಿದಾಳಂತೆ. ಖಾಸಗಿ ಕಂಪನಿಯಲ್ಲಿ ಒಂದು ವರ್ಷದಿಂದ ಡೇಟಾ ಎಂಟ್ರಿ ಕೆಲಸ ಮಾಡ್ಕೊಂಡಿದ್ದು ಈ ಮೋನಿಕಾ. ಶೋಕಿಗಾಗಿ ವಿಪರೀತವಾಗಿ ಕೈ ಸಾಲ ಮಾಡ್ಕೊಂಡಿದ್ಲಂತೆ. ಇನ್ನು ಪ್ರಿಯಕರನಿಗೆ ಟಾಟಾ ಎಸ್ ವಾಹನ ಖರೀದಿ ಮಾಡೋದಕ್ಕೂ ಹಣ ಬೇಕಾಗಿತ್ತಂತೆ. ಹೀಗಾಗಿ ಮನೆ ಮಾಲಕಿ ದಿವ್ಯಾಳನ್ನ ಕೊಂದು ಚಿನ್ನದ ಒಡವೆಯನ್ನ ಮೋನಿಕಾ ಕದ್ಕೊಂಡು ಹೋಗಿದ್ಲಂತೆ. ನೋಡಿ, ಇವಳೆ ಆರೋಪಿ ಮೋನಿಕಾ, ಇಪ್ಪತ್ನಾಲ್ಕು ವರ್ಷ ಅಷ್ಟೇ. ರೀಲ್ಸ್ ಮಾಡೋದಕ್ಕೆ ಮೇಕಪ್ ಮಾಡ್ಕೋಬೇಕಲ್ಲ, ಅದಕ್ಕೆ ಕೈ ತುಂಬಾ ಸಾಲ ಮಾಡ್ಕೊಂಡಿದ್ದಂತೆ. ಜೊತೆಗೆ ತನ್ನ ಬಾಯ್ ಫ್ರೆಂಡ್ಗೆ ಒಂದು ಟಾಟಾ ಎಸ್ ವಾಹನ ಕೊಡಿಸ್ತೀನಿ ಅಂತ ಈಕೆ ಪ್ರಾಮಿಸ್ ಮಾಡಿದ್ಲು ಅಂತ ಅನ್ಸುತ್ತೆ. ಅದಕ್ಕೆ ದುಡ್ಡು ಬೇಕಿತ್ತಲ್ಲ, ಅದಕ್ಕೋಸ್ಕರನೇ ಈ ದಿವ್ಯಾ ಮೈ ಮೇಲೆ ಚಿನ್ನ ಎಲ್ಲ ನೋಡಿದ್ಲು. ಸೊ ಅದನ್ನ ಕದ್ರೆ ಸಾಲನೂ ತೀರುತ್ತೆ, ಬಾಯ್ ಫ್ರೆಂಡಿಗೆ ಒಂದು ಟಾಟಾ ಎಸ್ ಕೊಡಿಸ್ಬೋದು ಅಂತ ಪ್ಲಾನ್ ಹಾಕಿದ್ಲು ಅಂತ ಕಾಣಿಸುತ್ತೆ. ಸೊ ಅದರಂತೆ ದಿವ್ಯಾಳನ್ನ ಕೊಂದು ಚಿನ್ನದ ಒಡವೆ ಎಲ್ಲ ಕದ್ಕೊಂಡು ಹೋಗಿದ್ಲು ಮೋನಿಕಾ. ಫೈನಲಿ ಈಗ ಸಿಕ್ಬಿದ್ದಿದ್ದಾಳೆ. ಮತ್ತೆ ಈಕೆ ಕೊಲೆ ಮಾಡೋದಕ್ಕೂ ಮುಂಚಿತವಾಗಿ ದಿವ್ಯಾ ಚಲನವಲನ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡಿದ್ಲು. ಮನೆಯಲ್ಲಿ ಎಷ್ಟೆಷ್ಟು ಗಂಟೆಗೆ ಯಾರ್ಯಾರು ಇರ್ತಾರೆ, ಯಾರ್ಯಾರು ಹೊರಗಡೆ ಹೋಗ್ತಾರೆ, ಯಾವ ಟೈಮ್ಗೆ ಹೋಗ್ಬೇಕು, ಕೊಲೆ ಮಾಡಬೇಕು, ಹೆಂಗ್ ದೋಚ್ಕೊಂಡು ಬರಬೇಕು ಚಿನ್ನಾಭರಣ ಎಲ್ಲವನ್ನು ಕೂಡ ಸ್ಕೆಚ್ ಹಾಕಿದ್ಲು. ಕೊಲೆ ಮಾಡಿ ಕುತ್ತಿಗೆಲಿದ್ದ ಮೂವತ್ತು ಗ್ರಾಮ್ ಚಿನ್ನದ ಸರವನ್ನ ಕದ್ಕೊಂಡು ಹೋಗಿದ್ಲಂತೆ. ಸದ್ಯಕ್ಕೆ ಆಕೆ ಸಿಕ್ಬಿದ್ದಿದ್ದಾಳೆ. ಬರೀ ಇಪ್ಪತ್ನಾಲ್ಕು ವರ್ಷ ಮೋನಿಕಾಗೆ.
ನೀ ತುಂಬಾ ಬೇರೆ ಹೇಗೆ, ನಿನ್ನ ಹಾಗೆ ಯಾರು ಕಾಡಿಲ್ಲ ನನ್ನ ಹೀಗೆ.
ಕೆಂಗೇರಿ ಪೊಲೀಸರಿಂದ ಆರೋಪಿ ಮೋನಿಕಾ ಅರೆಸ್ಟ್ ಆಗಿದೆ. ಮೇ ಹತ್ತನೇ ತಾರೀಕು ಕೋನಸಂದ್ರದಲ್ಲಿ ದಿವ್ಯಾ ಕೊಲೆಯಾಗಿತ್ತು. ಯಾಕೆ ಕೊಲೆ ಮಾಡಿದಾಳೆ ಮೋನಿಕಾ ಅಂತಂದ್ರೆ ರೀಲ್ಸ್ ಮಾಡೋಕೆ ಮೇಕಪ್ಗೋಸ್ಕರ ಸಾಲ ಮಾಡ್ಕೊಂಡಿದ್ಲಂತೆ. ಜೊತೆಗೆ ಕೈ ಸಾಲನ್ನು ತುಂಬಾ ಮಾಡ್ಕೊಂಡ್ಬಿಟ್ಟಿದ್ಲಂತೆ, ಅದನ್ನ ತೀರ್ಸೋದಕ್ಕೆ ಆಗಿರ್ಲಿಲ್ಲಂತೆ. ಇನ್ನು ಪ್ರಿಯಕರನಿಗೆ ಟಾಟಾ ಎಸ್ ವಾಹನ ಕೊಡಿಸ್ತೀನಿ ಅಂತಾನು ಕೂಡ ಅವಳು ಕಮಿಟ್ ಆಗಿದ್ದಾಳೆ. ಹಾಗಾಗಿ ದುಡ್ಡಿರ್ಲಿಲ್ಲ ಅಂತ ಹೇಳಿ ದಿವ್ಯಾಳನ್ನ ಕೊಲೆ ಮಾಡಿದ್ರೆ ಆಕೆ ಮೈ ಮೇಲಿರೋ ಬಂಗಾರ ಕದ್ರೆ ಸಾಕಾಗ್ಬಿಡುತ್ತೆ, ಸಾಲನೂ ತೀರುತ್ತೆ, ಟಾಟಾ ಎಸ್ ವಾಹನ ಖರೀದಿ ಮಾಡ್ಬೋದು ಅಂತ ಸ್ಕೆಚ್ ಹಾಕಿ ದಿವ್ಯಾ ಚಲನವಲನ ಅಬ್ಸರ್ವ್ ಮಾಡಿ ದಿವ್ಯಾ ಮನೆಯಲ್ಲಿ ಯಾರು ಇಲ್ಲದೆ ಇದ್ದಾಗ ಅದೇ ಮನೆಯಲ್ಲಿ ಬಾಡಿಗೆಗಿದ್ದಂಥ ಮೋನಿಕಾ ಆಕೆಯನ್ನ ಹತ್ಯೆ ಮಾಡಿದಾಳೆ, ಕತ್ತು ಹಿಸುಕಿ ಕೊಲೆ ಮಾಡಿದಾಳೆ. ಅದಾದ್ಮೇಲೆ ಮೂವತ್ತು ಗ್ರಾಮ್ ಚಿನ್ನದ ಸರವನ್ನ ಕಿತ್ಕೊಂಡು ಹೋಗಿದ್ಲು.
ಶೋಕಿ ಜೀವನವನ್ನ ಮೋನಿಕಾ ಮಾಡ್ತಿದ್ಲು ಅಂತ ಹೇಳಿ ಪೊಲೀಸರಿಂದ ಮಾಹಿತಿ ಸಿಕ್ಕಿದೆ. ಅದಕ್ಕೋಸ್ಕರನೇ ಕೈ ತುಂಬಾ ಸಾಲ ಮಾಡ್ಕೊಂಡಿದ್ಲಂತೆ ಶೋಕಿಗೋಸ್ಕರ. ಒಂದ್ಸೆಗೆ ನೋಡಿ, ಸೋಷಿಯಲ್ ಮೀಡಿಯಾ ಎಷ್ಟು ಮಟ್ಟಿಗೆ ಎಫೆಕ್ಟ್ ಆಗುತ್ತೆ, ಬೇರೆಯವ್ರ ಜೀವನವನ್ನು ಕೂಡ ಹಾಳು ಮಾಡುತ್ತೆ ಅನ್ನೋದಕ್ಕೆ ಈ ಮೋನಿಕಾನೇ ಒಂದು ಎಕ್ಸಾಂಪಲ್.
ಅವರಿಬ್ರು ಕ್ಲೋಸ್ ಆಗಿರ್ತಿದ್ರು ಅಂದ್ರೆ ಅವ್ರ ಜೊತೆಗೆ ಓಡಾಡೋರ?
ಮಾತಾಡ್ತಾ ಇಲ್ಲ ಅವರು.
ಎಷ್ಟು ತಿಂಗಳಿಂದ
ಏನು ಅವರು ಏನು ನಾಲ್ಕು ತಿಂಗಳು ಆಯ್ತು ಅಷ್ಟೇ. ನಾಲ್ಕು ತಿಂಗಳು ಅವರು ನಾವು ಬಂದು ನೋಡಿರೋದು ಶುಕ್ರವಾರ ನೋಡಿದೆ. ನೋಡ್ರೆ ನಾವೇ ಹೇಳ್ದೆ, ಅವರು ಅವ್ರ ಗಂಡನೂ ಕೆಳಗಡೆ ಇರೋದು ಅವರೇ ಮಾಡಿರೋದು, ಬೇರೆ ಅವ್ರಿಗೆ ಯಾರು ಇಷ್ಟು ಇದಿಲ್ಲ ಅಂತ ನಾವು ಹೇಳ್ದೆ. ಅವ್ರು ಕೇಳ್ತಾ ಇಲ್ಲ, ಪೊಲೀಸ್ ಇತ್ತು, ಆಚೆ ಹೋಗಿ ಆಚೆ ಹೋಗಿ ಅಂತ ಹೇಳ್ದು ನಾವು ಬಂದ್ಬಿಟ್ಟು.
ಈ ಹೊರಗಡೆ ಎಲ್ಲ ಬಂದು ಯಾರ ಜೊತೆಗೂ ಮಿಂಗಲ್ ಆಗೋದು ಆ ಥರದ್ದೇನು ಮಾಡ್ತಿರ್ಲಿಲ್ಲ ಅವರು?
ಆ ಹಾಂ ಅಷ್ಟೆಲ್ಲ ಇಲ್ಲ, ಅವರು ಎರಡು ಜನನೇ ಕ್ಲೋಸ್ ಇತ್ತು, ಬೇರೆ ಅವರೇ ಕೆಳಗಡೆನು ಮೇಲ್ಗಡೆ ಅವರು.
ಇದೆಯಾ? ಯಾರ್ಯಾರು ಕ್ಲೋಸು?
ಇಲ್ಲಿ ಅವ್ರ ಹತ್ರ ಬರ್ತಾ ಇಲ್ಲ, ತುಮಾರ ಕನೆ ಸ್ವಲ್ಪ ಬಾತ್ನಿ.
ಇಲ್ಲಿ ಯಾರು ಬರಲ್ಲ, ಈಚೆ ಯಾರು ಬರಲ್ಲ, ಎಲ್ಲ ಅವ್ರವ್ರ ಮನೇಲಿ ಇರೋರು.
ಹ್ಞೂ ಅವ್ರು ಜಾಸ್ತಿ ಮಾತಾಡ್ತಾ ಇಲ್ಲ, ಅವ್ರ ಹತ್ರ ಯಾರ ಹತ್ರನೂ ಬಾ ಮಾತಾಡ್ತಾ ಇಲ್ಲ ಅವ್ರು.
ಅವರಿಬ್ರು ಕ್ಲೋಸ್ ಆಗಿರ್ತಿದ್ರು ಅಂದ್ರೆ ಅವ್ರ ಜೊತೆಗೆ ಓಡಾಡೋರ ಹೊರಗಡೆ ಎಲ್ಲ?
ಇಲ್ಲ ಇಲ್ಲ ಇಲ್ಲ
ಅದೆಲ್ಲ ಇಲ್ಲ, ಹ್ಞೂ ಹ್ಞೂ ಅದೆಲ್ಲ ಇಲ್ಲ, ಮೇಲ್ಗಡೆನೆ ಒಳಗಡೆನೆ ಇರ್ದಿದ್ದು.
ಅವ್ರ ಮನೇಲೆ.
ಅವರು ಸತ್ತೋಗ್ಬಿಟ್ಟಿರೋದು ಫಾನ್ಸಿ ಇಸ್ನಿಕೆ ಅವನೇ ಅಲ್ಲಿಂದ ಬಂದಿದ್ದು. ಅವರು ಏನು ಗೊತ್ತಿಲ್ಲ, ಹಂಗೆ ಬಂದು ಒಳಗಡೆ ಹೋಗಿ ಅಯ್ಯೋ ಏನಾಗ್ಬಿಟ್ಟು ಏನಾಗ್ಬಿಟ್ಟು ಅಂತ ಹೋಗಿದ್ದು ಒಳಗಡೆ. ಹ್ಞೂ ಹಾಂ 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 ಬಂದಿದ್ದು ಆ ಕಡೆಯಿಂದ ಬಂದಿದ್ದು ಅವರು.
ಹೌದೌದು, ಇಲ್ಲ ಇರ್ಲಿಲ್ಲ ಅವರು. ಆಮೇಲೆ ಬಂದಿದ್ದು.
ಹ್ಞೂ ಅಲ್ಲಿಂದ ಬಂದಿದ್ದು, ಏನಾಗ್ಬಿಟ್ಟು ಏನಾಗ್ಬಿಟ್ಟು ಅಂತ ಏನು ಗೊತ್ತಿಲ್ಲ, ಹಂಗೆ ಬಂದು ಏನಾಗ್ಬಿಟ್ಟು ಅಂತ ಹೇಳ್ದಿದ್ದು.
ಹನ್ನೆರಡು ಗಂಟೆ ರಾತ್ರಿ ಇತ್ತು.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ reporter Manjunath. Manjunath, social media negative ಆಗಿ ಎಷ್ಟು ಮಟ್ಟಿಗೆ ಪರಿಣಾಮ ಬೀರುತ್ತೆ ಅನ್ನೋದಕ್ಕೆ ಈ ಮೋನಿಕಾನೇ ಎಕ್ಸಾಂಪಲ್. ಖಾಸಗಿ ಕಂಪನಿಯಲ್ಲಿ ಕೆಲಸ ಇತ್ತು, ಆದ್ರೂ ಶೋಕಿ ಜೀವನ ಮಾಡಕ್ ಹೋಗಿ ಈ ತರ ಕೊಲೆ ಮಾಡೋ ಹಂತಕ್ಕೆಲ್ಲ ಹೋಗ್ಬಿಟ್ಟಿದ್ದಾಳೆ. ಸೊ ಎಷ್ಟು ದಿನದ ಹಿಂದೆ, ಎಷ್ಟು ತಿಂಗಳ ಹಿಂದೆ ಅಥವಾ ಎಷ್ಟು ವರ್ಷದ ಹಿಂದೆ ಬಾಡಿಗೆ ಮನೆಗೆ ಇಲ್ಲಿ ಬಂದಿದ್ದಂತೆ? ಇವ್ರ ಚಲನವಲನದ ಬಗ್ಗೆ ಯಾವತ್ತೂ ಡೌಟ್ ಬಂದಿರ್ಲಿಲ್ವಂತ ಮನೆಯವ್ರಿಗೆ?
ಎಸ್, ಖಂಡಿತವಾಗ್ಲೂ ಶರ್ಮಿತಾ, ನೀವು ಹೇಳ್ದಂಗೆ ಸೋಷಿಯಲ್ ಮೀಡಿಯಾದ ಹುಚ್ಚು ಯಾವ ರೀತಿಯಾಗಿ ತಗೊಂಡೋಗುತ್ತೆ ಅನ್ನುವಂಥದ್ದು ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ಯಾಕಂದ್ರೆ ಕೇವಲ ಇಪ್ಪತ್ಮೂರು ವರ್ಷದ ಮೋನಿಕಾ ಎಂಬಾಕೆ ಇವತ್ತು ಕೊಲೆಗಾರ್ತಿಯಾಗಿ ಈಗಾಗಲೇ ಪೊಲೀಸರಿಂದ ಬಂಧನ ಆಗಿರುವಂತದ್ದು. ಇನ್ನು ಕೆಂಗೇರಿ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿರುವಂತದ್ದು ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ. ಇದೇ ಒಂದು ಮನೆಯಲ್ಲಿ ಒಂದು ಕೊಲೆ ಆಗಿರುವಂತದ್ದು. ಏನ್ ಈ ಗ್ರೌಂಡ್ ಫ್ಲೋರ್ ಕಾಣ್ತಿದೆ, ಗ್ರೌಂಡ್ ಫ್ಲೋರ್ ನಲ್ಲಿ ಮೋನಿಕಾ ಸುಮಾರು ಎರಡೂವರೆ ತಿಂಗಳ ಹಿಂದಷ್ಟೇ ಈ ಒಂದು ಮನೆಗೆ ಬಾಡಿಗೆಗೆ ಅಂತ ಬರ್ತಾರೆ. ಬಾಡಿಗೆಗೆ ಅಂತ ಬಂದು ಒಂಟಿಯಾಗಿ ಕೂಡ ಅಷ್ಟೇ ಈ ಒಂದು ಮನೆಯಲ್ಲಿ ಆಕೆ ವಾಸ ಮಾಡ್ತಿರ್ತಾಳೆ. ಆದ್ರೆ ಆಕೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ರೀಲ್ಸ್ ಗಳನ್ನ ಮಾಡುವಂತ ಹುಚ್ಚು, ರೀಲ್ಸ್ ಮಾಡೋದಕ್ಕೆ ಬೇರೆ ಬೇರೆ ಒಂದು ಪ್ಲೇಸಸ್ ಹೋಗುವಂತದ್ದು, ಅಲ್ಲಿ ರೀಲ್ಸ್ ಮಾಡುವಂತದ್ದು, ಅದೆಲ್ಲದಕ್ಕೂ ಕೂಡ ಅಷ್ಟೇ ಒಂದಷ್ಟು ಹಣದ ಅವಶ್ಯಕತೆ ಇತ್ತು. ಜೊತೆಗೆ ಆಕೆಗೆ ಪ್ರಿಯಕರನಿಗೂ ಕೂಡ ಅಷ್ಟೇ ಒಂದಷ್ಟು ಹಣದ ಸಮಸ್ಯೆ ಇತ್ತು. ಅದೆಲ್ಲವನ್ನು ಕೂಡ ಅಷ್ಟೇ ಆಕೆ ಒಂದಷ್ಟು ಲೋನ್ ಆಪ್ ಗಳ ಮುಖಾಂತರವಾಗಿ ಒಂದಷ್ಟು ದುಡ್ಡನ್ನ ಸಾಲವಾಗಿ ಪಡ್ಕೊಂಡಿದ್ರು. ಇನ್ನು ಬೇರೆ ಬೇರೆ ಕಡೆಗಳಿಂದಲೂ ಕೂಡ ಆಕೆ ಸುಮಾರು ಏಳರಿಂದ ಎಂಟು ಲಕ್ಷ ರೂಪಾಯಿ ಸಾಲವನ್ನ ಪಡ್ಕೊಂಡಿರ್ತಾಳೆ. ಪಡ್ಕೊಂಡಿದ್ದಾದಂತಹ ಬಳಿಕ ಸಾಲಗಾರರ ಕಾಟ ಜಾಸ್ತಿ ಆಗುತ್ತೆ. ಜಾಸ್ತಿ ಆದಂತಹ ಟೈಮ್ ನಲ್ಲಿ ಇದೇ ಒಂದು ಮನೆಯ ಮುಂಭಾಗಕ್ಕೆ ಸಾಲಗಾರರು ಬಂದು ಆಕೆಯನ್ನ ದುಡ್ಡು ಕೇಳೋದಕ್ಕೂ ಕೂಡ ಮುಂದಾಗ್ತಾರೆ. ಈ ಒಂದು ಸಂದರ್ಭದಲ್ಲಿ ಆಕೆ ಮಾಡುವಂತ ಪ್ಲಾನ್ ಏನು ಅಂತಂದ್ರೆ, ಇದೇ ಒಂದು ಮನೆಯ ಮಾಲೀಕರು ಫಸ್ಟ್ ಫ್ಲೋರ್ ನಲ್ಲಿ ವಾಸವಾಗಿರ್ತಾರೆ. ಆ ಫಸ್ಟ್ ಫ್ಲೋರ್ ನಲ್ಲಿ ವಾಸವಾಗಿರುವಂತಹ ಮನೆ ಮಾಲೀಕರ ಜೊತೆ ಸಲಿಗೆಯನ್ನ ಬೆಳೆಸ್ಕೊಂತಾಳೆ. ಸಲಿಗೆಯನ್ನ ಬೆಳೆಸ್ಕೊಂಡು, ಯಾಕಂದ್ರೆ ಮನೆ ಮಾಲೀಕಿ ದಿವ್ಯಾ ಕತ್ತಲ್ಲಿ ಕೂಡ ಅಷ್ಟೇ ಚಿನ್ನಾಭರಣ ಜಾಸ್ತಿ ಇರುತ್ತೆ. ಇದನ್ನೆಲ್ಲವನ್ನು ಕೂಡ ಪ್ಲಾನ್ ಮಾಡ್ಕೊಂಡು ಆ ಚಿನ್ನಾಭರಣವನ್ನ ನಾನು ದೋಚಿದ್ರೆ ನನ್ನ ಸಾಲ ತೀರುತ್ತೆ ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ಆಕೆಯನ್ನ ಮೇ ಹತ್ತನೇ ತಾರೀಕಿನಂದು ಕೊಲೆಯನ್ನ ಮಾಡ್ತಾಳೆ. ಕೊಲೆ ಮಾಡಿದಂತಹ ಬಳಿಕ ಆಕೆ ಕೂಡ ಅಷ್ಟೇ ಇಲ್ಲೇ ಇರ್ತಾಳೆ. ಕೊಲೆ ಪೊಲೀಸರು ಬಂದಂತ ಟೈಮ್ನಲ್ಲಿ ಕೂಡ ಅಷ್ಟೇ ಪೊಲೀಸರಿಗೆ ಇಲ್ಲಿ ನಡೆದಂತ ವಿಚಾರ ಎಲ್ಲವನ್ನು ಕೂಡ ಹೇಳ್ತಿರ್ತಾಳೆ. ಆದ್ರೆ ಕೊಲೆಗಾರ್ತಿ ನಾನಲ್ಲ ಅನ್ನುವಂಥದ್ದನ್ನು ಕೂಡ ಹೇಳಿರ್ತಾಳೆ. ಆದ್ರೂ ಕೂಡ ಅಷ್ಟೇ ಪೊಲೀಸರಿಗೆ ಆಕೆಯ ಹೇಳಿಕೆಗಳ ಮೇಲೆ ಒಂದಷ್ಟು ಅನುಮಾನ ಮೂಡುತ್ತೆ. ಅನುಮಾನ ಮೂಡಿ ಆಕೆಯನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋಗಿ ಎನ್ಕ್ವೈರಿ ಮಾಡಿದಂತ ಸಂದರ್ಭದಲ್ಲಿ ಆ ನಾನು ಸಾಲವನ್ನ ಮಾಡ್ಕೊಂಡಿದ್ದೆ, ರೀಲ್ಸ್ ನ ಹುಚ್ಚಿಗೋಸ್ಕರ ಸಾಲ ಮಾಡ್ಕೊಂತಿದ್ದೆ, ಯಾಕಂದ್ರೆ ಒಂದಷ್ಟು ಡ್ರೆಸ್ಸಸ್ ತಗೊಂಡ್ಬೇಕಾಗಿತ್ತು, ಲೊಕೇಶನ್ಗೆ ಹೋಗಿ ವಿಡಿಯೋ ಮಾಡಬೇಕಾಗಿತ್ತು, ಇದರಿಂದ ಒಂದಷ್ಟು ಸಾಲ ಮಾಡ್ಕೊಂಡಿದ್ದೆ. ಜೊತೆಗೆ ತನ್ನ ಪ್ರಿಯಕರನಿಗೂ ಕೂಡ ಅಷ್ಟೇ ಹಣದ ಸಮಸ್ಯೆ ಇತ್ತು. ಆ ಒಂದು ನಿಟ್ಟಿನಲ್ಲಿ ಸುಮಾರು ಏಳರಿಂದ ಎಂಟು ಲಕ್ಷ ರೂಪಾಯಿ ಸಾಲ ಮಾಡ್ಕೊಂಡಿದ್ದೆ. ಆ ಒಂದು ಸಾಲಗಾರರ ಕಾಟ ಜಾಸ್ತಿ ಆಯ್ತು. ಇದರಿಂದ ನಾನು ಮನೆಯ ಮಾಲೀಕಿಯನ್ನ ಕೊಲೆ ಮಾಡಿದ್ರೆ ಅಟ್ಲೀಸ್ಟ್ ಅವಕ್ಕೆ ಮೈ ಮೇಲಿದ್ದಂತ ಚಿನ್ನಾಭರಣವನ್ನ ದೋಚಬಹುದು, ಆ ಚಿನ್ನಾಭರಣ ಮಾರಾಟ ಮಾಡಿದ್ರೆ ನನಗೆ ಸಾಲ ತೀರುತ್ತೆ ಅನ್ನುವಂತ ಕಾರಣಕ್ಕೋಸ್ಕರ ಈ ರೀತಿಯಂತ ಕೃತ್ಯವನ್ನ ಮಾಡಿದೀನಿ ಅಂತ ಹೇಳಿದಾಳೆ. ಸದ್ಯಕ್ಕೆ ಈಗಾಗಲೇ ಆಕೆಯನ್ನ ಕೆಂಗೇರಿ ಪೊಲೀಸರು ಬಂಧನ ಮಾಡಿದರೆ ಬಂಧನ ಮಾಡಿ ಸದ್ಯಕ್ಕೆ ಮುಂದಿನ ವಿಚಾರಣೆಯನ್ನ ಮಾಡ್ತಾರೆ. ಯಾಕಂದ್ರೆ ಕೇವಲ ಇದೇ ಒಂದು ಉದ್ದೇಶಕ್ಕೆ ಕೊಲೆ ಮಾಡಿದ ಅಥವಾ ಈ ಹಿಂದೆಯೂ ಕೂಡ ಇಂತಹ ಒಂದು ಕೃತ್ಯಗಳನ್ನ ಈಕೆ ಏನಾದ್ರೂ ಮಾಡಿರಬಹುದು ಅನ್ನುವಂಥ ಒಂದು ಅನುಮಾನದ ಮೇಲೆ ಮೋನಿಕಾಲನ್ನ ಪೊಲೀಸರು ಕಸ್ಟಡಿಗೆ ಪಡ್ಕೊಂಡು ವಿಚಾರಣೆಯನ್ನ ಮುಂದುವರಿಸಿರುವಂತಹದ್ದು.